ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಅದ ರಿಲಯನ್ಸ್ ಇಂಡಸ್ಟ್ರೀಸ್ ಅದ ಫೈನಾನ್ಷಿಯಲ್ ಇಯರ್ 26 the quarter 1 ಅದ ರಿಸಲ್ಟ್ ಬಂದೈತಿ. ಅದ ರಿಸಲ್ಟ್ ಬಗ್ಗೆ ಡಿಟೇಲ್ದಾಗ ಅನಾಲಿಸಿಸ್ ಮಾಡೋನು. ಚಲೋ ಬಂದೈತಿ ಏನು ಕೆಟ್ಟ ಬಂದೈತಿ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋನು. ಯಾಕಂತಂದ್ರೆ ವೀಕ್ಷಕರೇ, ಚಲೋ ಬಂದ್ರೆ ಸೋಮವಾರ ಮಂಡೇ ನಮ್ಮ ಸ್ಟಾಕ್ ಮಾರ್ಕೆಟ್ ಪಾಸಿಟಿವ್ ಇರ್ತೈತಿ. ಏನ್ರೆ ಕೆಟ್ಟ ಬಂದ್ರೆ ಮಂಡೇ ನಮ್ಮ ಸ್ಟಾಕ್ ಮಾರ್ಕೆಟ್ ಸ್ವಲ್ಪ ಬೀಳೋ ಚಾನ್ಸಸ್ ಭಾಳ ಹೈ ಐತಿ. ನಾನು ಬರೀ ಡಿಟೇಲ್ದಾಗ ರಿಲಯನ್ಸ್ ಇಂಡಸ್ಟ್ರೀಸದ ಕ್ವಾರ್ಟರ್ 1 ರಿಸಲ್ಟನ್ನು ಅನಾಲಿಸಿಸ್ ಮಾಡೋನು. ನೋಡ್ಬೋದ, ಸ್ಟಾಕ್ ನಿನ್ನೆ ಅಷ್ಟೇನು ಬಿದ್ದಿಲ್ಲ. ನೋಡ್ಬೋದ, ಫ್ಲ್ಯಾಟನ್ನು ಇತ್ತು ವೀಕ್ಷಕರೇ ರಿಲಯನ್ಸ್ ಇಂಡಸ್ಟ್ರೀಸ್ ಸ್ಟಾಕ್. ಯಾಕಂತಂದ್ರೆ ಏನು ಮಾರ್ಕೆಟ್ ಇತ್ತು ನಿನ್ನೆ, ಅದು ಕ್ಲೋಸ್ ಆಗಾನ ರಿಲಯನ್ಸ್ ಇಂಡಸ್ಟ್ರೀಸ್ ಕ್ವಾರ್ಟರ್ 1 ರಿಸಲ್ಟ್ ಬಂದೈತಿ. ಅನಾನ ಹತ್ರದೇನು ಪರಿಣಾಮ ನಿನ್ನೆ ಕಾಣಿಲ್ಲ, ಬಟ್ ಮಂಡೇ ಸ್ಟಾಕ್ ಮ್ಯಾಗ ಕಾಣ್ತೈತಿ. ನೋಡ್ರಿ ವೀಕ್ಷಕರೇ, ಇದ ರಿಲಯನ್ಸ್ ಇಂಡಸ್ಟ್ರೀಸ್ ಕ್ವಾರ್ಟರ್ 1 ರಿಸಲ್ಟ. ಈಗ ಇದ್ರಾಗ ನಾವು ಡಿಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ಬೋದು, ಇಲ್ಲಿ ಒಂದು ಇಯರ್ ಆನ್ ಇಯರ್ ಕೊಟ್ಟಾರ ಮತ್ತು ಇದು ಹೋದ ಕ್ವಾರ್ಟರ್ ಕೊಟ್ಟಾರಿ ಮಾರ್ಚ್. ಇಲ್ಲಿ ನಾವು ವೀಕ್ಷಕರೇ ಟೋಟಲ್ ಇನ್ಕಮ್ ನೋಡ್ಬೋದು ನೀವು, ಹೋದ ವರ್ಷಕ್ಕಿಂತ ಈ ವರ್ಷ ಟೋಟಲ್ ಇನ್ಕಮ್ ಏರೈತ್ರಿ. ಹೋದ ಕ್ವಾರ್ಟರ್ಕಿಂತ ಈ ಕ್ವಾರ್ಟರ್ ಸ್ವಲ್ಪ ಡಿಕ್ಲೈನ್ ಕಾಣೈತಿ. ಬಟ್ ಓವರ್ ಆಲ್ ನೀವು ನೋಡ್ಬೋದು ನೀವು, ಅದರ್ಸ್ ಇನ್ಕಮ್ ಏನೈತ್ಲ ರೀ, ಇದು 15,119 ಕೋಟಿ ಇದು ಏರೈತ್ರಿ. ನೋಡ್ಬೋದ, ಹೋದ ಕ್ವಾರ್ಟರ್ನಾಗ ಬರೀ 4,900 ಕೋಟಿ ಇತ್ತ. ಮತ್ತು ಹೋದ ವರ್ಷ ಏನು ಜೂನ್ ತಿಂಗಳು 2024 ಇತ್ತಲ್ಲ ರೀ ಹೋದ ವರ್ಷದ ಕ್ವಾರ್ಟರ, ಅವಾಗ ನೋಡ್ಬೋದ 3,983 ಕೋಟಿದಿತ್ತ. ಇಯರ್ ಆನ್ ಇಯರ್ ಆಗಲಿ ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ನೋಡ್ಬೋದು ನೀವು, ಅದರ್ಸ್ ಇನ್ಕಮ್ ಏನೈತೆ ಅದ ಭಾಳ ಅಂದ್ರೆ ಭಾಳ ಏರೈತಿ, ಅನ್ಎಕ್ಸ್ಪೆಕ್ಟೆಡ್ ಏರೈತ್ರಿ. ಏನು 4,000 ಕೋಟಿ 3,000 ಕೋಟಿ ಪ್ರಾಫಿಟ್ ಬರ್ತಿತ್ತ, ಅದು ಒಮ್ಮೆ ಅದರ್ಸ್ ಇನ್ಕಮ್ಲೆ 15,000 ಪ್ರಾಫಿಟ್ ಬಂದೈತಿ. ಅಣ್ಣನ ಇದು ಪಾಸಿಟಿವ್ ಅಂತ ನಾವು ಅನ್ಬೋದ. ಮತ್ತು ಈಗ ನಾವು ಎಕ್ಸ್ಪೆನ್ಸಸ್ ನೋಡೋಣ, ಖರ್ಚನ್ನು ಯಾವ ಥರ ಆಗೈತಿ. ಇನ್ಕಮ್ ರೇ ಜನ್ರೇಟ್ ಮಾಡೈತಿ. ನೋಡ್ಬೋದು ಇನ್ಕಮ್ ಎಷ್ಟಿತ್ತು ಅಂತಂದ್ರೆ 2,63,000 ಕೋಟಿಗಿಂತ ಹೆಚ್ಚು ಇನ್ಕಮ್ ಜನ್ರೇಟ್ ಮಾಡೈತಿ. ಬಟ್ ಅದಕ್ಕೆ ಖರ್ಚು ಎಷ್ಟು ಮಾಡೈತಿ, ಎಕ್ಸ್ಪೆನ್ಸ್ ಎಷ್ಟು ಮಾಡೈತಿ ಅಂತ ಈಗ ತಿಳ್ಕೊಳ್ಳೋಣ. ಟೋಟಲ್ ಎಕ್ಸ್ಪೆನ್ಸ್ನ ವೀಕ್ಷಕರೇ ಸ್ವಲ್ಪ ಡಿಕ್ಲೈನ್ ಕಾಣೈತಿ ಕ್ವಾರ್ಟರ್ ಆನ್ ಕ್ವಾರ್ಟರ್. ನೋಡ್ಬೋದ, ಹೋದ ಕ್ವಾರ್ಟರ 2,40,000 ಕೋಟಿ ಸುಮಾರು ಇತ್ತು. ಈಗ ನೋಡ್ಬೋದು 2,26,000 ಕೋಟಿ ಐತಿ. ಮತ್ತು ವೀಕ್ಷಕರೇ, ಹೋದ ವರ್ಷ ನೋಡ್ಬೋದು ನೀವು, ಹೋದ ವರ್ಷ ಜೂನ್ ಕ್ವಾರ್ಟರ್ನಾಗ 2,16,000 ಕೋಟಿ ಇತ್ತು. ಇಯರ್ ಆನ್ ಇಯರ್ ವೀಕ್ಷಕರೇ ಸ್ವಲ್ಪ ಹೆಚ್ಚಾಗೈತಿ, ಭಾಳ ಏನು ಹೆಚ್ಚಾಗಿಲ್ಲ. But quarter on quarter expenses ಕಡಿಮೆ ಆಗೈತಿ. ಇದೊಂದು ಪಾಸಿಟಿವ್ ಅನ್ಬೋದ. ಯಾಕಂತಂದ್ರೆ ಟೋಟಲ್ ಇನ್ಕಮ ಏರಾತೈತಿ ಮತ್ತು ಎಕ್ಸ್ಪೆನ್ಸಸ್ ಇಳ್ಯಾತೈತಿ ಅಂತಂದ್ರೆ ಖರ್ಚು ಕಡಿಮೆ ಆಗತೈತಿ, ಬಟ್ ಪ್ರಾಫಿಟ್ ಹೆಚ್ಚಾಗತೈತಿ. ಇದು ಪಾಸಿಟಿವ್ ಸಂಕೇತ ನಮಗೆ ತೋರಿಸ್ತೈತಿ. ಅನಾನ ಇದು ಪಾಸಿಟಿವ್ ಐತೆ ಅಂತ ನಾವು ಅನ್ಬೋದು ಎಕ್ಸ್ಪೆನ್ಸಸ್ಸು ನಾವು ನೋಡ್ರ. ಈಗ ಬರೀ ವೀಕ್ಷಕರೇ, ನಾವು ಲಾಸ್ಟಿಗೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸನ್ನು ನೋಡ್ಬಿಡೋಣ.
ನೋಡ್ಬೋದು ವೀಕ್ಷಕರೇ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅನ್ನ ನೋಡ್ರನು ಕಂಟಿನ್ಯೂ ಏರೈತೆನ. ಇಲ್ಲಿ ನೋಡ್ಬೋದು ನೀವು, ಹೋದ ವರ್ಷನಾಗ 17,000 ಕೋಟಿ ಬಂದಿತ್ರಿ, 17,400 ಕೋಟಿ. ಈ ವರ್ಷ ನೋಡ್ಬೋದ 30,000 ಕೋಟಿ ಬಂದೈತಿ. ಒಮ್ಮೆ ಮ್ಯಾಸಿವ್ ಜಂಪ್ ತೋರಿಸೈತಿ. ಹೋದ ಕ್ವಾರ್ಟರ್ನಾಗ 22,434 ಕೋಟಿ ಇತ್ತ, ಈ ಸಲ ನೋಡ್ಬೋದ 30 ಕೋಟಿ ಆಗೈತಿ. ಒಮ್ಮೆ ವೀಕ್ಷಕರೇ, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಭಾಳ ಏರೈತಿ, ಇಯರ್ ಆನ್ ಇಯರ್ ಆಗಲಿ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ. ಇದು ಪಾಸಿಟಿವ್ ಅನ್ಬೋದಾ. ಇದು ವೀಕ್ಷಕರೇ, ಒಮ್ಮೆ ಈ ಥರ ಇರಾಕ್ ಮೇನ್ ರೀಸನ್ ಏನಂತಂದ್ರೆ, ಇದೇನು ಅದರ್ ಇನ್ಕಮ್ ಐತಿ 15,000 ಕೋಟಿ. ಇದು ವೀಕ್ಷಕರೇ ಒಮ್ಮೆ ಭಾಳ ಬಂದೈತಿ ಹೋದ ಕ್ವಾರ್ಟರ್ ಅಥವಾ ಹೋದ ವರ್ಷಕ್ಕಿಂತನೂ. ಅದ ಕಾರಣ ಒಮ್ಮೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ 30,000 ಕೋಟಿ ಬಂದೈತ್ರಿ. ಇದು ಪಾಸಿಟಿವ್ ಅನ್ಬೋದ, ಯಾಕಂತಂದ್ರೆ ಇಯರ್ ಆನ್ ಇಯರ್ ಆಗಲಿ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಇದಕ್ಕಿಂತನೂ ಹೆಚ್ಚು ಬಂದೈತಿ. ಅನಾನ ರಿಲಯನ್ಸ್ ಇಂಡಸ್ಟ್ರೀಸ್ದ ಓವರ್ ಆಲ್ ನಾವು ಕ್ವಾರ್ಟರ್ ಒನ್ ರಿಸಲ್ಟ್ ನೋಡ್ರ ಇನ್ನ ತಕಾರೆ ಚಲೋನ ಅನ್ಸತೈತಿ. ಈಗ ಬರೀ ವೀಕ್ಷಕರೇ, ನಾವು EPS growth ಯಾವ ಥರ ಆಗೈತಿ ಮತ್ತು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ನಾಗ ಹಲವಾರು ಬಿಸ್ನೆಸ್ ಇದಾವ. ಅನಾನ ಯಾವ್ಯಾವ ಬಿಸ್ನೆಸ್ದಿಂದ ಎಷ್ಟೆಷ್ಟು ರೆವೆನ್ಯೂ ಬಂದೈತಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಈಗ ಬರೀ ನಾವು ಫಸ್ಟ್ EPS ಗ್ರೋತನ್ನು ನೋಡೇ ಬಿಡೋನು. ನೋಡ್ಬೋದು ವೀಕ್ಷಕರೇ, EPS ಅನ್ನು ನಾವು ನೋಡ್ರ ಕಂಟಿನ್ಯೂ ಏರ್ಕೊಂತಾನೆ ಬಂದೈತಿ. ಇಯರ್ ಆನ್ ಇಯರು ನೋಡ್ಬೋದಾ, ಕ್ವಾರ್ಟರ್ ಆನ್ ಕ್ವಾರ್ಟರನ್ನು EPS ಅನ್ನು ಗ್ರೋ ಆಗೈತ್ರಿ, 19.95 ಬಂದೈತಿ. ಇದು ಪಾಸಿಟಿವ್ ಅಂತ ನಾವು ಅನ್ಬೋದು. ನೆಟ್ ಪ್ರಾಫಿಟ್ ಹೆಚ್ಚತ್ತಂದ್ರೆ ತಂತಾನೆ EPS ಏರೇ ಇರ್ತೈತಿ, ಅದ್ರಾಗೇನು ಭಾಳ ದೊಡ್ಡ ತಲೆ ಓಡಿಸೋ ಅವಶ್ಯಕತೆ ಇಲ್ಲ. ಈಗ ಬರೀ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡ್ಬಿಡೋನು. ನೋಡ್ಬೋದು ವೀಕ್ಷಕರೇ, Reliance industries segment wise revenue ನೋಡ್ರ ಫಸ್ಟ್ ಎಲ್ಲಕ್ಕಿಂತ ಹೆಚ್ಚು ರೆವೆನ್ಯೂ ಎಲ್ಲಿಂದ ಬರ್ತೈತೆ ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸಿಗೆ ಆಯಿಲ್ ಮತ್ತು ಕೆಮಿಕಲ್ದಿಂದ ಬರ್ತೈತೆ ವೀಕ್ಷಕರೇ. ಆಯಿಲ್ ಮತ್ತು ಕೆಮಿಕಲ್ದಿಂದ ಈ ಕ್ವಾರ್ಟರ್ ಭಾಳ ಕಡಿಮೆ ರೆವೆನ್ಯೂ ಬಂದೈತಿ. ಇಯರ್ ಆನ್ ಇಯರ್ ನೋಡ್ಬೋದು ವೀಕ್ಷಕರೇ, ಹೋದ ವರ್ಷ ಎಷ್ಟು ಬಂದಿತ್ತಂತಂದ್ರೆ 1,57,000 ಕೋಟಿ ಸುಮಾರು ಬಂದಿತ್ತ. ಹೋದ ಕ್ವಾರ್ಟರ್ ನೋಡ್ಬೋದ 1,64,000 ಕೋಟಿ ಸುಮಾರು ಬಂದಿತ್ತ. ಈ ಸಲ ನೋಡ್ಬೋದ ಬರೇ 1,54,000 ಬಂದೈತ್ರಿ. ಅಂತಂದ್ರೆ ಇಯರ್ ಆನ್ ಇಯರ್ ಮತ್ತು ಕ್ವಾರ್ಟರ್ ಆನ್ ಕ್ವಾರ್ಟರ್ ಇದೇನು ಆಯಿಲ್ ಮತ್ತು ಕೆಮಿಕಲ್ ಬಿಸ್ನೆಸ್ದಿಂದ ಐತಿ, ಅದ್ರಾಗಿಂದ ವೀಕ್ಷಕರ ರೆವೆನ್ಯೂ ಕಡಿಮೆ ಬಂದೈತಿ. ನಾನು ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಮತ್ತು ಓವರ್ ಆಲ್ ಈಗೇನು ವೀಕ್ಷಕರೇ, ನಮ್ಮ ದೇಶ ಐತಿ ಹೆಚ್ಚು ಆಯಿಲ್ ಮತ್ತು ಕೆಮಿಕಲ್ಗೆ ಅಷ್ಟು ಪ್ರೋತ್ಸಾಹನೆ ಕೊಡುವತ್ತ. ಆ ಥರ ಕೆಮಿಕಲ್ ಏನಾಗೈತೆ ಅಂದ್ರೆ ಚೀನಾದಿಂದ ಭಾಳ ದೇಶಗಳು ತೊಗೊಳತ್ತವ. ನನ್ನ ಇಂಡಿಯಾದ ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ ಬಿಸ್ನೆಸ್ಗಳು ಈಗ ಸದ್ಯ ಡೌನಾಗ ನಡೆದೈತಿ. ಆಯಿಲು ನಿಮಗೆ ಗುರ್ತೈತಿ, ಜಿಯೋ ಪೊಲಿಟಿಕಲ್ ಟೆನ್ಷನ್ ಅದು ಸ್ಟಾರ್ಟ್ ಆಗಿತ್ತು. ಅದ ಒಂದು ಕಾರಣದಿಂದ ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ವಲ್ಟಾಲಿಟಿ ಆಯ್ತ. ಅದಕ್ಕೆ ಪರಿಣಾಮ ನಮಗೆ ಈ ಕ್ವಾರ್ಟರ್ನಾಗ ಕಾಣೈತೆ ಅಂತ ಅನ್ಬೋದ, ಸ್ವಲ್ಪ ಡೌನ್ ತೋರ್ಸತೈತಿ. ಮತ್ತು ವೀಕ್ಷಕರೇ ನೋಡ್ಬೋದು, ಆಯಿಲ್ ಮತ್ತು ಗ್ಯಾಸ್ದಿಂದನೂ ರೆವೆನ್ಯೂ ನೋಡ್ರ ಇಯರ್ ಆನ್ ಇಯರ್ ಆಗಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಡೌನ್ ಆಗೈತ್ರಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಬಟ್ ರಿಟೇಲ್ದಿಂದ ನೋಡ್ಬೋದ, ರಿಟೇಲ್ದಿಂದನೂ ವೀಕ್ಷಕರೇ ಇಯರ್ ಆನ್ ಇಯರ್ ಗ್ರೋತ್ ಕಾಣೈತಿ. ಹೋದ ವರ್ಷ ನೋಡ್ಬೋದು 75,600 ಕೋಟಿ ಸುಮಾರು ಬಂದಿತ್ತು. ಈ ಕ್ವಾರ್ಟರ್ ನೋಡ್ಬೋದು 84,000 ಕೋಟಿ ಸುಮಾರು ರಿಟೇಲ್ ಬಿಸ್ನೆಸ್ ಈ ಸಲ ಬಂದೈತಿ. ಹೋದ ಕ್ವಾರ್ಟರ್ 88,000 ಕೋಟಿ ಬಂದಿತ್ತು ರೀ. ಹೋದ ಕ್ವಾರ್ಟರನ್ನು ಕಂಪೇರ್ ಮಾಡ್ರೆ ಡೌನ್ ಆಗೈತೆ retail business, but year on year compare ಮಾಡ್ರೆ ಪಾಸಿಟಿವ್ನ ಐತೆ ಅನ್ಬೋದ. ಮತ್ತು ಡಿಜಿಟಲ್ ಸರ್ವಿಸ್ದಿಂದ ನೋಡ್ಬೋದು ನೀವು, ಇಯರ್ ಆನ್ ಇಯರ್ ಆಗಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗಲಿ ಎಲ್ಲ ವೀಕ್ಷಕರೇ ಚಲೋನ ಬಂದೈತಿ. ಇಯರ್ ಆನ್ ಇಯರ್ಕಿಂತನೂ ಹೆಚ್ಚೈತಿ, ಕ್ವಾರ್ಟರ್ ಆನ್ ಕ್ವಾರ್ಟರ್ದಿಂದನೂ ಹೆಚ್ಚೈತಿ. ನೋಡ್ಬೋದ, ಡಿಜಿಟಲ್ ಸರ್ವಿಸ್ದಿಂದ 41,949 ಕೋಟಿ ಬಂದೈತೆ ರೆವೆನ್ಯೂ.
ಡಿಜಿಟಲ್ ಸರ್ವಿಸಸ್ ಅಂತಂದ್ರೆ ನಾವೇನು ರಿಲಯನ್ಸ್ ಜಿಯೋ ಅಂತೀವಲ್ಲ ರೀ, ಜಿಯೋ ಫೋನ್ ಅದು ಯೂಸ್ ಮಾಡ್ತೇವೆ ನಾವು, ಅದ ವೀಕ್ಷಕರೇ ಮೇನ್ ರೆವೆನ್ಯೂ. ಹತ್ರದಿಂದ ನೋಡ್ಬೋದ 41,000 ಕೋಟಿಗಿಂತ ಹೆಚ್ಚು ಗಳಿಸ್ಯಾರ. ಇದು ಪಾಸಿಟಿವ್ ಅನ್ಬೋದ. ಈ ಬಿಸ್ನೆಸ್ ಕಂಟಿನ್ಯೂ ಇರತೈತಿ, ಇದರಿಂದ ರೆವೆನ್ಯೂನು ಭಾಳ ಗಳಿಸಿದಾರ. ಅದರ್ಸ್ದಿಂದನೂ ನೋಡ್ಬೋದು ವೀಕ್ಷಕರೇ, ಸ್ವಲ್ಪ ಡೌನ್ ಆಗೈತಿ ಅದರ್ಸ್ ರೆವೆನ್ಯೂದಿಂದ. ನೋಡ್ಬೋದು, ಹೋದ ಕ್ವಾರ್ಟರ್ 19,900 ಕೋಟಿ ಸುಮಾರು ಬಂದಿತ್ತು. ಮತ್ತು ಇಯರ್ ಆನ್ ಇಯರ್ ನೋಡ್ರ 12,000 ಕೋಟಿ ಸುಮಾರು ಬಂದಿತ್ತು ರೀ ಹೋದ ವರ್ಷ. ಈ ಸಲ ನೋಡ್ಬೋದು 18,470 ಕೋಟಿ ಬಂದೈತಿ. ಇಯರ್ ಆನ್ ಇಯರ್ ಗ್ರೋತ್ ಕಾಣೈತಿ ಅದರ್ಸ್ ರೆವೆನ್ಯೂನ್ಯಾಗ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಅಷ್ಟೇನು ಗ್ರೋತ್ ಕಾಣಿಲ್ಲ. ಇದೈತ್ರಿ ವೀಕ್ಷಕರೇ ಮೇನ್ ಏನಂತಂದ್ರೆ ಡಿಜಿಟಲ್ ಸರ್ವಿಸ್ದಿಂದನೂ ಹೆಚ್ಚು ಬಂದೈತಿ ರೀ, ರಿಟೇಲ್ದಿಂದನೂ ಹೆಚ್ಚು ಬಂದೈತಿ. ಅನಾನ ಓವರ್ ಆಲ್ ಎಲ್ಲ ಚಲೋನ ಐತಂತ ನಾವು ಅನ್ಬೋದ. ಮೇನ್ ಏನಂತಂದ್ರೆ ನೆಟ್ ಪ್ರಾಫಿಟ್ನ ವೀಕ್ಷಕರೇ ಗ್ರೋತ್ ಕಾಣೈತಿ. ನೋಡ್ಬೋದು, 30,000 ಕೋಟಿ ಸುಮಾರು ನೆಟ್ ಪ್ರಾಫಿಟನ್ನು ಬಂದೈತಿ ರಿಲಯನ್ಸ್ ಇಂಡಸ್ಟ್ರೀಸದ. ಓವರ್ ಆಲ್ ನಾವು ರಿಲಯನ್ಸ್ ಇಂಡಸ್ಟ್ರೀಸದ ಕ್ವಾರ್ಟರ್ ಒನ್ ಅದ ರಿಸಲ್ಟ್ ಬಗ್ಗೆ ಎಕ್ಸ್ಪರ್ಟ್ಗಳದ್ದು ವ್ಯೂ ನೋಡ್ರ ಅವ್ರದ್ದು ವೀಕ್ಷಕರೇ ಪಾಸಿಟಿವ್ನ ಐತಿ ಮತ್ತಿದ ಎಸ್ಟಿಮೇಟನ್ನು ಬೀಟ್ ಮಾಡೈತಿ. ನೋಡಿರ್ಬೋದು ನೀವು, ಹಲವಾರು ಕಂಪ್ನಿಗಳದ ಕ್ವಾರ್ಟರ್ ಒನ್ನದ ರಿಸಲ್ಟ್ ಅಷ್ಟು ಚಲೋ ಬರುವತೈತ. ಬಟ್ ರಿಲಯನ್ಸ್ ಇಂಡಸ್ಟ್ರೀಸ್ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ಆದ ರಿಲಯನ್ಸ್ ಇಂಡಸ್ಟ್ರೀಸದ ಕ್ವಾರ್ಟರ್ ಒನ್ನದ ರಿಸಲ್ಟ್ ಅನುಮಾನಕ್ಕಿಂತ ಚಲೋ ಬಂದೈತಿ. ಅದ ಕಾರಣ ಸುಮಾರು ನಮ್ಮ ಮಾರ್ಕೆಟ್ ಪಾಸಿಟಿವ್ ಇರೋ ಚಾನ್ಸಸನ್ನು ಭಾಳ ಹೆಚ್ಚೈತಿ. ಬಟ್ ವೀಕ್ಷಕರೇ, ಮಾರ್ಕೆಟ್ ಐತಿ, ಏನು ಬೇಕಾದಾಗ್ಬೋದ. ಮತ್ತು ಇನ್ನೂ ಒಂದು ಕ್ಲಿಯರ್ ಇಲ್ಲ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಅನಾನ ಅನ್ಸರ್ಟನಿಟಿರ ಐತೈತಿ ಮಾರ್ಕೆಟ್ನಾಗ. ಬಟ್ ಓವರ್ ಆಲ್ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಕಂಪ್ನಿದ ರಿಸಲ್ಟ್ ಇಷ್ಟು ಚಲೋ ಬಂದಿದ್ದ ಕಾರಣ ಸ್ವಲ್ಪ ಪಾಸಿಟಿವ್ನ ಅಂತ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್. ಮೊದಲ ನೆಗೆಟಿವ್ ನಡ್ದೈತೆ ನಮ್ಮ ಮಾರ್ಕೆಟ್. ನಮ್ಮ ಮಾರ್ಕೆಟ್ ಎದಕ್ಕೆ ಸದ್ಯ ಬೀಳತೈತೆ ಅಂತ ಅದ್ರ ಬಗ್ಗೆ ನಿನ್ನೆ ವಿಡಿಯೋ ಮಾಡಿದ್ನಿ ಅಣ್ಣ. ನಾನು ನಿನ್ನೆ ವಿಡಿಯೋನ ನೋಡಿರ್ಕ್ಲ ಇದ್ರೆ ಆ ವಿಡಿಯೋನ ನೋಡ್ರಿ. ಬಟ್ ಈ ಒಂದು ಕಾರಣದಿಂದ ನಮ್ಮ ಮಾರ್ಕೆಟ್ ಈ ಲೆವೆಲ್ಗಳನ್ನು ತಡೆಯೋ ಸಂಭಾವನೆ ಹೆಚ್ಚೈತಂತ ನಾವು ಅನ್ಬೋದು. ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಿಮಗೆ ಡೀಟೇಲಾಗಿ ಗೊತ್ತಾ ಇರ್ಬೋದು Reliance Industries quarter 1 result ಯಾವ ಥರ ಬಂದೈತಂತ. ಈ ವಿಡಿಯೋ ಚಲೋ ಅನ್ಸಿರೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೀನಿ. ಧನ್ಯವಾದಗಳು.